ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಹಿನ್ನೆಲೆಯಲ್ಲಿ ಚಿತ್ರದುರ್ಗದ ಮೊಳಕಾಲ್ಮೂರಿನಲ್ಲಿ ಆಯೋಜಿಸಿದ್ದ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದ್ದ ಶಾಸಕ ಎನ್. ವೈ. ಗೋಪಾಲಕೃಷ್ಣ ಪಕ್ಷದ ಅಭ್ಯರ್ಥಿಯ ಪರ ಮತಯಾಚಿಸಿದರು. ನಂತರ ಅವರು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರನ್ನು ಬೆಂಬಲಿಸುವಂತೆ ಜನರಲ್ಲಿ ಮನವಿ ಮಾಡಿದರು. ಶಿಕ್ಷಕರ ವಿವಿಧ ಸಮಸ್ಯೆಗಳನ್ನು ರಾಜ್ಯ ಸರ್ಕಾರ ಬಗೆಹರಿಸಿದ್ದು, ಪಕ್ಷದ ಅಭ್ಯರ್ಥಿ ಗೆಲುವು ಸಾಧಿಸುವ ವಿಶ್ವಾಸ ವ್ಯಕ್ತಪಡಿಸಿದರು.
ಮುಂದಿನ ತಿಂಗಳ 3ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಈಗಾಗಲೇ ನಾವು ನಮ್ಮ ಕ್ಷೇತ್ರದಾದ್ಯಂತ ನಾಯಕನಹಟ್ಟಿ, ತಳಕು ಮತ್ತು ಮೊಳಕಾಲ್ಮೂರು ತಾಲೂಕು ಸೇರಿರ್ತಕ್ಕಂಥ ಪ್ರತಿಯೊಂದು ಸ್ಕೂಲಲ್ಲಿ ಸಿಗ್ತಕ್ಕಂಥ ಎಲ್ಲ ಮೇಷ್ಟ್ರುಗಳನ್ನು ಒಗ್ಗಟ್ಟಾಗಿ ಒಂದು ಕಡೆ ಕರೆದು ಬಿಟ್ಟು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಭಾವನೆಗಳನ್ನು ತಿಳ್ಕೊಳ್ಳೋಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಕಾಂಗ್ರೆಸ್ಗೆ ಮತ ನೀಡ್ತಕ್ಕಂಥ ಒಂದು ಭರವಸೆ, ಅಭಿಮಾನ ಕೂಡ ತೋರಿಸಿದ್ದಾರೆ. ಹೀಗಾಗಿ ನಮಗಿರ್ತಕ್ಕಂಥ ಒಂದು 550-600 ಓಟುಗಳಲ್ಲಿ ಸುಮಾರು ಓಟುಗಳನ್ನು ನಾವು ಕಾಂಗ್ರೆಸ್ನವರಲ್ಲಿ ಪಡೆದುಬಿಟ್ಟು ನಾವು ಗೆಲ್ತೀವಿ ಅನ್ನೋ ಆಶ್ವಾಸನೆ ನನಗಿದೆ.